Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಸೋಮವಾರ ಮಾರ್ಗಶಿರ ಮಾಸದ ಅತ್ಯದ್ಭುತವಾದ ದಿನ. ಶಿವಕೇಶವರನ್ನು ಈ ಮಾಸಗಳಲ್ಲಿ ನಾವು ವಿಶೇಷವಾಗಿ ಪೂಜೆಯನ್ನು ಮಾಡುವಂಥದ್ದು. ಮಾನವ ಜೀವನದಲ್ಲಿ ಮನುಷ್ಯನಿಗೆ ಬರುವಂಥ ಯಾವುದೇ ರೀತಿಯ ದರಿದ್ರ, ಕಷ್ಟ, ಸಮಸ್ಯೆ, ಕಣ್ಣೀರು, ಬಾಧೆ ಯಾವುದೇ ಇರಬಹುದು, ಶಿವಕೇಶವರನ್ನು ಆರಾಧನೆ ಮಾಡಿದ್ರೆ ಸಾಕು, ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ತುಂಬ ಜನ ದೊಡ್ಡ ದೊಡ್ಡ ಪೂಜೆಗಳು ಮಾಡ್ಕೊಳ್ಬೇಕು, ದೊಡ್ಡ ದೊಡ್ಡ ಪರಿಹಾರ ಮಾಡ್ಕೊಳ್ಬೇಕು ಈ ರೀತಿ ಅಂದ್ಕೊಳ್ತಾ ಇರ್ತಾರೆ. ಆ ಥರ ದುಡ್ಡು ಇರುವಂಥವರು ಮಾಡಿಸ್ಕೊಳ್ತಾರೆ, ಮಾಡ್ತಾರೆ, ಪರಿಹಾರ ಸಿಗುತ್ತೆ. ಆದರೆ ಎಲ್ರಿಗೂ ಕೂಡ ಅದು ಸಾಧ್ಯ ಆಗೋದಿಲ್ಲ. ನಾವು ಸರಳ ವಿಧಾನದಲ್ಲೇ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಆದರೆ ಅಷ್ಟೊಂದು ತಾಳ್ಮೆ ಯಾರಿಗೂ ಇಲ್ಲ ಸ್ನೇಹಿತರೆ. ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ ಎಲ್ಲವೂ ಕೆಟ್ಟೋಗುತ್ತೆ. ನಮ್ಮ ಸಮಸ್ಯೆಗಳನ್ನು, ಆ ಬಂದಿದೆ ಸಮಸ್ಯೆ ಅಂತ ಹೇಳಿದ್ರೆ ಅದಕ್ಕೆ ಸೊಲ್ಯೂಷನ್ ಕೂಡ ಇದೆ ಅಂತ ಅರ್ಥ. ಅದನ್ನು ಸ್ವಲ್ಪ ತಾಳ್ಮೆಯಿಂದ ಮಾಡಿಕೊಳ್ಬೇಕು. ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳು ಅಷ್ಟೊಂದು ಪ್ರಭಾವ ಇರುತ್ತಾ, ಅದರಲ್ಲಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅಷ್ಟೊಂದು ಶಕ್ತಿ ಅನ್ನೋದು ಅಡಗಿರುತ್ತಾ ಅನ್ನೋದು ಕೆಲವೊಬ್ರಿಗೆ ಅನ್ನಿಸ್ಬಹುದು. ಹೌದು, ಪ್ರತಿಯೊಂದು ವಸ್ತುವಿನಲ್ಲೂ, ಯಾಕಂದರೆ ಇದೆಲ್ಲವೂ ಪ್ರಕೃತಿ ಮಾತೆಯಿಂದ ಸಿಕ್ಕಿರುವಂಥ ವರದಾನ ಅಂತ ಹೇಳಬಹುದು. ಅದಕ್ಕೋಸ್ಕರ ನಾವು ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಬರುವಂಥ ಸಮಸ್ಯೆ ಆಗಿರಬಹುದು, ಬಂದಿರುವಂಥ ಸಮಸ್ಯೆಗಳೇ ಆಗಿರಬಹುದು, ಕರ್ಪೂರದಂಗೆ ಕರಗೋಗ್ಬಿಡುತ್ತೆ. ಹೌದು, ತುಂಬ ವರ್ಷಗಳಿಂದ ಕಾಡ್ತಾ ಇದೆ, ತುಂಬ ದಿನಗಳಿಂದ ಕಾಡ್ತಾ ಇದೆ, ನೆಮ್ಮದಿ ಅನ್ನೋದಿಲ್ಲ. ಯಾವುದೋ ಒಂದು ರೂಪದಲ್ಲಿ ಒಂದಲ್ಲ ಒಂದು ಕಷ್ಟ ಜಾಸ್ತಿ ಇದೆಯಪ್ಪ ನಮಗೆ ಅನ್ನುವಂಥವರು ಈಸಿಯಾಗಿ ನೀವು ಈ ಪರಿಹಾರನ ಮಾಡ್ಕೊಳ್ಳಿ ಸೋಮವಾರದ ದಿನ. ಯಾಕಂದರೆ ಶಿವಕೇಶವರನ್ನು ನಾವು ಇಷ್ಟಪಟ್ಟು ಪೂಜಿಸುವಂಥ ದಿನ ಆಗಿರುತ್ತಲ್ವ ಸೋಮವಾರ. ನಾವು ಶಿವಸ್ವಾಮಿಯನ್ನು ಅಭಿಷೇಕ ಪ್ರಿಯ ಅಂತ ಹೇಳ್ತೀವಿ. ಅಭಿಷೇಕ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಇದ್ರೂ ಅಥವಾ ಶಿವಾಲಯಕ್ಕೆ ಹೋಗಿ ಈ ರೀತಿಯ ಅಭಿಷೇಕವನ್ನು ನಿಮ್ಮ ಇಷ್ಟ, ಜಲಾಭಿಷೇಕ ಅಥವಾ ನೀವು ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕ ಶಕ್ತಿಯ ಅನುಸಾರ ಮಾಡಿಕೊಳ್ಬಹುದು. ಇದೇ ಅಭಿಷೇಕ ಮಾಡ್ಕೊಳ್ಬೇಕು ಅಂತಿಲ್ಲ ಸ್ನೇಹಿತರೆ, ನಮ್ಮ ಶಕ್ತಿಗೆ ಅನುಗುಣವಾಗಿ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲೆಲ್ಲವೂ ಕೂಡ ಆಡಂಬರದಿಂದ ಯಾವುದು ಕೆಲಸಕ್ಕೆ ಬರೋದಿಲ್ಲ. ನಾವು ಶ್ರದ್ಧೆ, ನಂಬಿಕೆ, ಭಕ್ತಿಯನ್ನು ಇಟ್ಕೊಂಡು ಮಾಡಿದ್ರೆ ಭಗವಂತನು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾನೆ. ಈ ಪರಿಹಾರಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅರಳಿ ಎಲೆ.
ಅಕಸ್ಮಾತ್ ನಿಮಗೆ ಅರಳಿ ಎಲೆ ಸಿಗಲಿಲ್ಲ ಅಂತ ಹೇಳಿದ್ರೆ, ಅರಳಿ ಎಲೆ ಶ್ರೀ ಮಹಾವಿಷ್ಣುವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಹಾಗೆ ಈ ಈ ಎಲೆ ಏನಾದರೂ ನಿಮಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಮರದ ಕೆಳಗಡೆನೆ ಬಿದ್ದಿರುತ್ತೆ. ಯಾವಾಗಲೂ ಅಷ್ಟೇ ಮರದಿಂದ ಕಿತ್ಕೊಂಡು ಬರಬಾರ್ದು. ಕೆಳಗಡೆ ಬಿದ್ದಿರುವಂಥ ಎಲೆ ಕೂಡ ತುಂಬ ಪವಿತ್ರವಾಗಿರುತ್ತೆ. ಸಿಕ್ಕಿದ್ರೆ ಅರಳಿ ಎಲೆಯನ್ನು ತಗೊಳ್ಳಿ, ಇಲ್ಲ ಅಂದರೆ ಉಮ್ಮತ್ತಿ ಎಲೆ ಎಲ್ರಿಗೂ ಗೊತ್ತಿರುವಂಥದ್ದು. ಇದು ಶಿವಸ್ವಾಮಿಗೆ ತುಂಬ ಇಷ್ಟವಾಗಿರುವಂಥದ್ದು. ಈ ಎಲೆಯ ಮೇಲೆ ನಾವು ಮಾಡುವಂಥ ಪರಿಹಾರಗಳಿದೆ ನೋಡಿ, ಕಷ್ಟಗಳು ರಿಪೀಟ್ ಆಗೋದಿಲ್ಲ. ಮುಖ್ಯವಾಗಿ ಆ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾತ್ರ ಒಂಥರ ರಾಮಬಾಣ ಅಂತ ಹೇಳಬಹುದು. ಇದನ್ನು ಸ್ವಲ್ಪ ನೀವು ತೊಳೆದು ಕ್ಲೀನಾಗಿ ಇಟ್ಕೊಂಡು ಅರಿಶಿಣವನ್ನು ಹಾಕಬೇಕು ಇದ್ರ ಮೇಲೆ. ಅರಿಶಿಣ ಗುರುಬಲವನ್ನು ಹೆಚ್ಚಾಗಿ ಮಾಡುತ್ತೆ. ಮನುಷ್ಯನಿಗೆ ಗುರುಬಲ, ಗುರುವಿನ ಒಂದು ನಮ್ಮ ಜೀವನದಲ್ಲಿ ಗುರುವಿನ ಪ್ರಮೇಯ ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಯಾವುದೇ ರೀತಿಯ ಜ್ಞಾನ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಗುರುಗಳು ಅಂದರೆ ಯಾವುದೋ ಒಂದು ರೂಪದಲ್ಲಿ ತಂದೆ, ತಾಯಿ, ಅಣ್ಣ, ತಮ್ಮ, ಹೆಂಡ್ತಿ, ಗಂಡ, ಮಕ್ಕಳು, ಫ್ರೆಂಡ್ಸ್ ಯಾರೇ ಇರಬಹುದು. ನಮಗೇನೋ ಒಂದು ಒಳ್ಳೆ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂದರೆ ಅವರು ಗುರುಗಳ ಸಮಾನನೇ. ಅದಕ್ಕೋಸ್ಕರ ಗುರುವಿನ ಆಶೀರ್ವಾದಕ್ಕೋಸ್ಕರ ಮುಖ್ಯವಾಗಿ ಗುರುಬಲ ಅನ್ನೋದು ಹೆಚ್ಚಾದಾಗ ಕೆಲಸಗಳು ಸರಾಗವಾಗಿ ನಡೆಯುತ್ತೆ, ನಿಂತ ನೀರಾಗೋದಿಲ್ಲ. ಸಮಸ್ಯೆಗಳು ಬಂದರೂ ಕೂಡ ಹೊರಟೋಗ್ಬಿಡುತ್ತೆ. ಒಂದು ಶಕ್ತಿದಾಯಕವಾದ ವಾತಾವರಣ ಅನ್ನೋದು ನಮ್ಮ ಮನೆಯಲ್ಲಿ ಯಾವಾಗಲೂ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ದುಡಿಯುವಂಥ ಗಂಡಸಿರ್ತಾರಲ್ವ, ಅವರಿಗೆ ಒಳ್ಳೆ ಮನಸ್ಸು, ಆರೋಗ್ಯ, ಜ್ಞಾನ, ಸಂಪಾದನೆ ಇನ್ನಷ್ಟು ಹೆಚ್ಚಾಗಿ ಮಾಡಬೇಕು, ನಮ್ಮ ಸಂಸಾರ ಚೆನ್ನಾಗಿರಬೇಕು ಅನ್ನುವಂಥ ಪ್ರೀತಿ, ಕಾಳಜಿ ಜಾಸ್ತಿ ಆಗುತ್ತೆ. ಅದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅನ್ನುವಂಥದ್ದು. ಅದರ ಜೊತೆ ನೀವು ಸ್ವಲ್ಪ ಸಾಸಿವೆಯನ್ನು ಹಾಕಿ ಇದರ ಮೇಲೆ ಎರಡು ಮೊಗ್ಗಿರುವಂಥ ಲವಂಗವನ್ನು ಹಾಕ್ಕೊಳ್ಬೇಕು. ಸಾಸಿವೆ ಬಂದು ನಮ್ಮ ಮೇಲೆ ಬಿದ್ದಿರುವಂಥ ಕಣ್ಣು ದೃಷ್ಟಿಗಳು, ನರದೃಷ್ಟಿ ಅದು ನಮ್ಮ ಮೇಲೆ ತಾಗ್ತಾ ಇರುತ್ತೆ, ಯಾವುದೋ ಒಂದು ರೂಪದಲ್ಲಿ ಕಷ್ಟಗಳನ್ನು ಕೊಡ್ತಾ ಇರುತ್ತೆ. ಅದನ್ನು ತೆಗೆಯುವಂಥ ಶಕ್ತಿ ಇದಕ್ಕಿದೆ. ಇನ್ನು ಸ್ಟ್ರಕ್ ಆಗಿದೆ, ಸಾಲ ಕೊಟ್ಟಿದ್ದೀವಿ ವಾಪಸ್ ಬರ್ತಾ ಇಲ್ಲ, ಅಥವಾ ಸಾಲವನ್ನು ತಗೊಂಡಿದ್ದೀವಿ ತೀರಿಸೋದಕ್ಕೆ ಆಗ್ತಾ ಇಲ್ಲ, ಯಾರ ಹತ್ರನೂ ಕಾಸು ಕೇಳಿದ್ದೀವಿ, ಟ್ರೈ ಮಾಡ್ತಾಯಿದ್ದೀವಿ, ಇವತ್ತು ನಾಳೆ ಅಂತ ಇದ್ದಾರೆ, ಅಥವಾ ಆದಾಯ ಹೆಚ್ಚಾಗಬೇಕು, ನಾಲ್ಕು ಕಾಸು ಉಳಿತಾಯ ಮಾಡಬೇಕು. ಈ ರೀತಿ ಆ ದುಡ್ಡಿನಿಂದ ಕೂಡಿರುವಂಥ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಅದು ಯಾವ ರೀತಿ ಇರುತ್ತೆ ಅಂದರೆ ಅದನ್ನು ಎಲ್ಲವೂ ಸಮಾಧಾನವಾಗಿ ಹ್ಯಾಂಡಲ್ ಮಾಡುವಂಥ ಕೆಲಸ ಲವಂಗ ಮಾಡುತ್ತೆ. ಅದಕ್ಕೋಸ್ಕರ ಲವಂಗವನ್ನು ಎರಡು ಮೊಗ್ಗಿರುವಂಥದ್ದನ್ನು ತಗೊಳ್ಳಿ. ಇಷ್ಟನ್ನು ನೀವು ಈ ಎಲೆಯ ಮೇಲೆ ಇಟ್ಟಾಗ ಕೇಳ್ಕೊಳ್ಬೇಕು. ನೋಡಿ, ಇದರಲ್ಲಿ ಹಾಕಿರುವಂಥ ವಸ್ತುಗಳು ಯಾವೆಲ್ಲ ಕೆಲಸ ಮಾಡುತ್ತೆ ಅನ್ನೋದು ನಾನು ತಿಳಿಸ್ಕೊಟ್ಟಿದ್ದೀನಿ. ಇದನ್ನೆಲ್ಲವೂ ಹಾಕಿ ನಮ್ಮ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ದೇವರ ಮನೆ ಎಷ್ಟು ಮುಖ್ಯವಾಗಿರುತ್ತೆ ಒಂದು ಮನೆಗೆ ಅಂತ ಹೇಳಿದ್ರೆ, ನಮ್ಮ ಮನುಷ್ಯನ ದೇಹಕ್ಕೆ ಹೃದಯ ಎಷ್ಟು ಮುಖ್ಯವೋ ಅದೇ ರೀತಿ ನಮ್ಮ ಮನೆಯಲ್ಲಿ ಅಡುಗೆ ಮನೆ ಕೂಡ ಆ ಹೃದಯದ ಭಾಗ ಅಂತ ಹೇಳಬಹುದು. ಅಷ್ಟೊಂದು ಶಕ್ತಿ ಅನ್ನೋದಿರುತ್ತೆ. ಒಳ್ಳೆಯದಾಗಬೇಕು ಅಂದರೆ, ಏಳಿಗೆ ಆಗಬೇಕು ಅಂದರೆ, ಅಥವಾ ಕಷ್ಟಗಳು ಬರಬೇಕು ಅಂದರೂ ಎಲ್ಲದಕ್ಕೂ ಕೂಡ ನಮ್ಮ ಅಡುಗೆ ಮನೆ ಅನ್ನೋದು ಅದರ ಕೆಲಸವನ್ನು ಮಾಡುತ್ತೆ. ಅದಕ್ಕೋಸ್ಕರ ಈ ಜಾಗದಲ್ಲಿ ನೀವು ಪರಿಹಾರಗಳನ್ನು ಮಾಡಿಕೊಂಡ್ರೆ ಬಂದಿರುವಂಥ ನಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕ ಘಟನೆಗಳು, ಸಮಸ್ಯೆಗಳು ಎಲ್ಲವೂ ತೊಲಗೋಗ್ಬಿಡುತ್ತೆ. ಆ ರಾತ್ರಿ ನಾವು ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಹೆಣ್ಮಕ್ಳು ಯಾವಾಗಲೂ ಅಡುಗೆ ಮನೆಯನ್ನು ನಾವು ವಹಿಸ್ಕೊಂಡಿರ್ತೀವಿ, ಕ್ಲೀನಾಗಿ ಇಟ್ಕೊಂಡಿರಬೇಕು. ಆ ಸಮಯಕ್ಕೆ ಆ ಸಮಯಕ್ಕೆ ಅಂತಲೇ ಆ ಕೆಲಸಗಳನ್ನು ಮಾಡ್ಕೊಳ್ತಾ, ಯಾಕಂದರೆ ಶ್ರೀ ಮಹಾಲಕ್ಷ್ಮಿ ನಮ್ಮ ಅಡುಗೆ ಮನೆಯಲ್ಲಿ ವಾಸ ಮಾಡ್ತಾಳೆ ಸ್ನೇಹಿತರೆ, ಅನ್ನಪೂರ್ಣೇಶ್ವರಿ ಜೊತೆ. ಅದಕ್ಕೋಸ್ಕರ ಈ ಜಾಗದಲ್ಲಿ ಇರಬೇಕು ಆ ತಾಯಿ ಅಂತ ಹೇಳಿದ್ರೆ ನಾವು ನೀಟಾಗೂ ಇಟ್ಕೊಂಡಿರಬೇಕು, ಅದರ ಜೊತೆ ಈ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಬೇಕು. ಸ್ಟವ್ ಮೇಲೆ ಇಡಿ ಅಥವಾ ಸ್ಟವ್ ಕೆಳಗಡೆ ಇಡಿ. ಮಾರನೇ ದಿನ ಇದನ್ನು ಪೂರ್ತಿಯಾಗಿ ತೆಗೆದು ಯಾರು ಓಡಾಡದೇ ಇರುವ ಕಡೆ ಹಾಕಿಬಿಟ್ಟು ಬನ್ನಿ, ಸಾಕು.